ಯಕ್ಕ ನಾ ಏನ್ ಮಾಡ್ಲೆ ಈಗ? ಯವ್ವ ದೇವ್ರೆ, ನನ್ನ ಪರಿಸ್ಥಿತಿ ಹಿಂಗ ಆಗ್ಬಿಡ್ತಲ್ಲ ಯಕ್ಕ, ಏನ್ ಮಾಡ್ಲೆ? ಅಲ್ಲ ಐದು ಲಕ್ಷ ರೂಪಾಯಿ ಯಕ್ಕ, ಉಳ್ದಿದ್ ರೊಕ್ಕ ಎಲ್ಲ ನಾನ್ ನೋಡಿದ್ರ ಇದಕ್ ಹಾಕೊಂಡ್ ಕುಂತೇನಿ. ಅಲ್ಲ ಆ ಹೋಟೆಲಿಗೆ ಈಗ ನಾ ಎಲ್ಲಿಂದ ತರ್ಲಿ ಯಕ್ಕ ರೊಕ್ಕನ? ಅಯ್ಯೋ ದೇವ್ರೇ, ನನ್ನ ಪರಿಸ್ಥಿತಿನ ಯಾಳ ಹಿಂಗ್ ಬಿಗಡಾಯಿಸ್ಬಿಡ್ತಲ್ಲ ಯಕ್ಕ, ಏನ್ ಮಾಡ್ಲಿ ಈಗ, ಏನ್ ಮಾಡ್ಲೆ ಯಕ್ಕ?
ಸಮಾಧಾನ ಮಾಡ್ಕೊರ್ಲ, ನೀನೇ ಹಿಂಗ್ ಮಾಡಿದ್ರೆ ಹೆಂಗ್ಲ? ಆ ಯಾರೇನ್ ಬೇಕಂತ ಮಾಡ್ತಾರ, ಯಾರಿಗೇನ್ ಹಿಂಗ್ ಆಕತ್ತೆ ಅಂತ ಗೊತ್ತಿರ್ತತನ ಹೇಳಿ ನೀನ ನೋಡೋಣ. ಹಾ ಅದನ್ನ ಹೇಳವ, ನಾನು ಏನೋ ಒಂದು ಇಂಜಿನಿಯರಿಂಗ್ ಕೂಡ ನಾಲ್ಕು ಕಾಸು ಉಳಿತೈತಲ್ಲ, ನಮ್ಮನಿಗೆ ಒಂದು ಐದ ಲಕ್ಷ ಉಳಿಲಿ ಎರಡ ಲಕ್ಷ ಉಳಿಲಿ, ನಮ್ಮನಿಗೆ ಅದಕ್ಕಾರ ಬರ್ತತಲ್ಲ ಅಂತ ಹಿಂಗ್ ಲೆಕ್ಕ ಹಾಕಿದೆ. ನೋಡಿದ್ರಿ ಇದ ಹಿಂಗ ಆಗ್ಬಿಡ್ತಲ್ಲ. ಅಯ್ಯೋ ದೇವ್ರೆ, ನನಗೆ ಯಾರ ದಿಕ್ಕು? ಐದು ಲಕ್ಷ ರೂಪಾಯಿ ಹೆಣ ಚಂದ ಮಾಡ್ಕೊಂಡು ಹೋದ್ನಲ್ಲ ಯವ್ವ ಅವ್ನ ಹೆಂಡತಿ ಬಳಿ ನನ್ನ ಬಾಯಿಗೆ ಬೇರೆ ಬರ್ತಿತ್ತೀಗ. ಅಲ್ಲ ಅವನಂಗ ಅವಂಗ ಕಾಲ್ರ ಮಲೇರಿಯಾ ಎಲ್ಲ ಒಮ್ಮೊಮ್ಮೆ ಬಂದು ಹೊತ್ಕೊಂಡು ಹೋಗ್ಬೇಕು ಅವ್ನ ಹೆಣ ಎತ್ಲಿ. ಅಲ್ಲ ನನ್ನ ನನ್ನ ರೊಕ್ಕ ತಗೊಂಡು ಹೋದ್ನಲ್ಲ ಯವ್ವ, ಐದು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ.
ಕಷ್ಟಪಟ್ಟು ದುಬೈದಾಗ ದುಡ್ದಿದ್ದೆ ಅಕ್ಕ ರೊಕ್ಕ, ಕಷ್ಟಪಟ್ಟು ದುಡ್ದಿದ್ ರೊಕ್ಕ ಈಗ ಏನ್ ಮಾಡ್ಲಿ ಅಕ್ಕ ನಾನು, ಏನಂತ ಮಾಡ್ಲಿ? ಅಗ್ರಿಮೆಂಟ್ ಐತ್ ಕರೆ, ಅದನ್ನ ಹೋಗಿ ಕೊಟ್ಟರ ಪೊಲೀಸ್ನಾಗ ಏನ್ ಮಾಡ್ಲಿ ಇವ? ಅವ ಎಲ್ಲದಾನ ಅನ್ನೋದ ಗೊತ್ತಿಲ್ಲ, ಅವ ಸಿಗ್ಲಾರ್ದ ಪೊಲೀಸರ ಏನ್ ಮಾಡ್ತಾರ ಯಕ್ಕ?
ಆಕಾಶವೇ ಬೀಳಲಿ ಮೇಲೆ ನಾನು ನಾನಿನ ಕೈ ಬಿಡೆನ್ನು.
ಮಂಜಿ ಎಲ್ಲಿ ಮಠ ಬಂತವ? ಬಾಗ್ಲ ಬಂದ್ವನ? ಏನ್ ಮಗಳು ಬರ್ತಾಳಂತ ನೀವತ್ ಕುಂದ್ರಸಾಕ? ನೀನೇ ಬೇಕಿ ಬಂದೆ ಯವ್ವ ನನ್ನ ಹೊಟ್ಟಿ ಉರ್ಸಾಕ, ನಿನ್ನಿಂದನ ಇದೆಲ್ಲ ಆಗಿದ್ದ. ಹಾಳಾದಕ್ಕೆ ಎಲ್ಲಿದ್ದ ಬಂದ್ ಜೋಡಾದೇನ ನನಗತ್ತಾಗ. ನನ್ ಪಾಡಿಗೆ ನಾ ಎಂತ ಚಂದ ಇಂಜಿನಿಯರಿಂಗ್ ಕೊಡಾಕತ್ತಿದ್ವಿ. ಅವ್ನ್ ತುಟ್ಟಕತ್ ಅದಾಕತ್ ಇದಾಕತ್ ಬಿಡಿಸಿ ಸುಡ್ಗಾಡ್ ಬಾಡ್ಯ ಹರಕಟ್ ಬಾಡ್ಯ ಕುಡುಕ್ ನನ್ನ ಆಟ್ಯ ಸಾಲ್ಗಾರ ಬಾಡ್ಯಾಗ ನನಗ ಮೇಸ್ತ್ರಿಗೆ ಕೊಡುವಂಗ್ ಮಾಡಿದಿ. ನನ್ ರೊಕ್ಕ ತಗೊಂಡ್ ಸಾಲ ಹರಿದು ಮುಕ್ಕಳ್ಯಾಗ ರೊಕ್ಕ ಇಟ್ಕೊಂಡು ಓಡೋದ ಎಲ್ಲ. ಯವ್ವ ದೇವ್ರೆ, ನಾನೇನ್ ಮಾಡ್ಲಿ, ಯಾರನ್ ಕೇಳಲಿ, ಎಲ್ಲಿ ಹೋಗ್ಲಿ? ಏನ ಮೇಸ್ತ್ರಿ ಓಡೋದ್ನ? ಅಯ್ಯೋ ದೇವ್ರೆ, ಅಲ್ಲ ಊರ್ ಬಾಡ್ಯ ಯಾಕೆ ಹಂಗ್ ಮಾಡಿದ್ನವ? ಆ ಕೋಳಿ ಕುಂಟ್ಲೆ ಯಾಕೆ ಓಡೋದ್ನ ನನಗೇನ್ ಗೊತ್ತ ಯಾಕೆ ಹಂಗ್ ಮಾಡಿದ್ನಂತೇಳಿ. ಜೊಕ್ಮರ್ ಜೋಳ ಹೊರವ ನನ್ನ ಕೈಗೆ ಸಿಗ್ಬೇಕ, ಚಾಪ್ ಚಾಪಲ್ಲೇ ಹೊಡಿತೀನಿ ಅವನ್ನ. ರೇಣವ, ನಿಂಗ್ ಮೊದ್ಲ ಗೊತ್ತಿಲ್ಲ ನಾವ್ ಎಂತಾವಂತೇಳಿ. ಎಲ್ಲಿ ಬಿಡ ಯವ್ವ, ನಮ್ಗೇನ್ ಗೊತ್ತ, ಮನಿ ಕಟ್ಟಿದ ಅವ್ನ ಬಾಡೆ, ಮತ್ತೆ ಅದಕ್ಕೆ ಇವ್ರದೊಂದು ಅಕ್ಕತ್ ಬಿಡ ಅಂತ ಹೇಳಿದೆ. ಹಿಂಗ ಸಾಲ ಎಲ್ಲ ಮಾಡ್ಯಾರ ಅಂತ ನಂಗೆ ಗೊತ್ತಿಲ್ಲವ. ನೀ ಆದ್ರೂ ಯಾರೇನ್ ಹೇಳ್ತಾರ ಅದನ್ನ ಕೇಳೋದ್ ಬಾಳ್ ನೋಡಿ. ಯವ್ವಾ ದೇವ್ರ, ನನ್ನ ಬೇಡಿಕೆ ನೀನು ಕೇಳ್ಬಿಡ್ತಾನಪ್ಪ ದೇವ್ರೇ. ಈ ಊರಾಗ ದೊಡ್ಡ ಮನಿ ಅಂದ್ರೆ ನಂದ ಇರ್ಬೇಕಂತ ನಾ ಅನ್ಕೊಂಡ್ರ ಆ ಹಾಳಾದ ಗಿರ್ಜಿನೂ ಕಟ್ಟಿಬಿಟ್ಲ. ಥ ತಗ ಅನ್ನೋ ಮಠ ಅಂದ್ರೆ ಈಗಿನೂ ಕಟ್ಟಕ್ ಚಾಲು ಮಾಡಾಳ. ಅದೇ ಹೆಂಗಾರ ಮಾಡಿ ಮನಿ ಎಕ್ಕುಟ್ಟೋಗ್ಬೇಕು ಅನ್ಕೊಂಡಿದ್ದೆ, ಚಲೋ ಆತ್ ರೊಕ್ಕ ತಗೊಂಡು ಹುಡುಗ್ಯಾನವ. ಛೇ ಛೇ ಛೇ, ಎಂತ ಕೆಲಸ ಆಗ್ಬಿಡ್ತಂತ.
ಈಕಿಗೆ ಆವಕ್ ಈಕಿಗೆ ಚಾಪ ಚಾಪಲ್ಲೇ ಹೊಡಿಬೇಕು ಈಕಿನ. ಕಟ್ಲಿ ಮನಿ ಕಟ್ಲಿ, ಅದ್ ಏನ್ ಕಟ್ತಾಳ ಏನ್ ಮಾಡ್ತಾಳ ನೋಡನ್.
ಸುಲಯ್ಯ, ನಿಮ್ಮ ಅಕ್ಕಗೂ ಬರಕ್ ಹೇಳಿದ್ದೇನ? ಆತ್ ಬಿಡ ಹಂಗಾರ. ಬಾಗ್ಲಲ್ಲಿ ಬಾಗ್ಲ ಕುಂದ್ರಸ್ಬಿಡ್ತೇನೆ ನಾನೇ. ಹೌದು, ಯಾರು ಬಂದಿಲ್ಲಲ್ಲ ಪೂಜೆ ಮಾಡೋದು ಯಾರು? ಹೌದು, ನಿನ್ ಮಗಳಿಗೆ ಬರಕ್ ಹೇಳಲಿಲ್ಲ. ಮನಿ ಕಟ್ಟಕ ನೀರ್ ನಾ ಹೊಡಿತೀನಿ ಶಿವಲಿಂಗ, ನೀ ತಲೆ ಕೆಡಿಸ್ಕೊಬೇಡ. ಗಾಡಿ ಏರೋದೊಂದೇ ಕಾಯ್ತಾ ಇದೀನಿ, ದಿನ ನಾನೇ ಹೊಡಿತೀನಪ್ಪ ನೀರ್ನ. ದಿನ ರಾತ್ರಿ ಒಂದ್ ಕೊಟ್ರು.
ಅಯ್ಯಯ್ಯಯ್ಯ, ಕುಡಕ ಮೂಳಿ ಕುಡಕ ಮೂಳಿ, ನಿನ್ನ ಮೂಳ ನೀನ್ ಕಾಡಕತ್ತೀಯ ಜೋಡಾಗಿ ಕುಡ್ದು ಬೆಳಗ್ಗೆ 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 ಕುಡ್ದ ಕಾಸ್ಲೆ ನಿಂತು ಬಿಟ್ಟಿಯಲ್ಲ, ನಿನ್ನ ಹೆಜ್ಜೆಡಗಲಿ ತಗ ಸಾಕಾಗೈತ್ ನನಗಂತೂ ಅತ್ತಾಗ. ಅಲ್ಲ, ಇಲ್ಲಿ ಏನಾಗಕತ್ತೈತೆ ಅನ್ನೋ ತಿಳ್ಕೊಲಾರ್ದ ಆಗ್ಲಾ ಕುಂದ್ರಸಾಕ ಓಡಾಡಕತ್ತೀಯಲ್ಲ ನಿನ್ನ ಬಾಗ್ಲ ಮಣ್ಣಾಲಿ.
ಯಾಕ ಯಾಕ ಯಾಕೆ ಯಾಕೆ ಬೇಕಾಕತಿ? ಅಲ್ಲಿ ನೋಡ್, ನಾ ಏನ್ ಅನ್ಲಾರ್ದನ ಇಷ್ಟ ಹರಡ್ತಿಲ್ಲ ನಿನಗಿಡ್ ಮೂಳಿ. ಆ ಏನಾಗತ್ತಿಲ್ಲ, ಬಾಗ್ಲ ಕುಂದ್ರಸ್ತೇನೆ ಅಂದಿದ್ದ ಅವ. ಓ, ನನಗೀಗ ಗೊತ್ತಾತು, ನಿನಗೇನೋ ಸಿಟ್ಟು ಬಂದೈತಿ. ಏನಾತಿ ಹೇಳು, ನಾನ್ ನಿನ್ ನಿನ್ ಗಂಡದೇನಿ, ನಿಂಗೆ ಏನ್ ಬೇಕಾದ್ರು ನೀನ್ ನನ್ ಮುಂದೆ ಹೇಳು. I will solve every problem.
ಅಯ್ಯೋ ಮಾವ, ಸಾಲು ಮಾಡಾಕ ಇಲ್ಲೋಡಿಲೆ ರೊಕ್ಕನ ಇಲ್ಲ, ಮೇಸ್ತ್ರಿ ಎಲ್ಲಾ ರೊಕ್ಕ ತಗೊಂಡ್ ಓಡೋಗ್ಯಾನ.
ಏನ? ಆ ಹುಚ್ಚಡ್ಸಿ ಮಗ, ಮಬ್ಬು ಸುಳೆ ಮಗ, ರೊಕ್ಕ ತಗೊಂಡು ಹುಡುಗನ ಐದು ಲಕ್ಷ ರೂಪಾಯಿ ಆಗ್ಬೇಕ್ರಲೇ ಸುಳೆ ಮಕ್ಕಳ, ನಿಮಗ ಆಗಬೇಕು. ಎಷ್ಟ್ ಹೇಳಿದೆ ನಾನು, ಎಷ್ಟ್ ಹೇಳಿದೆ ಶಿವಲಿಂಗ್ಯಾ, ನಿನಗ್ ಚಂದಾಗಿ ಮನಿ ಕಟ್ಟಿಸ್ಕೊಡ್ತೀನಿ, ನನ್ನ ಕೈಯಾಗ ಒಟ್ಟು ರೊಕ್ಕ ಕೊಡ್ಲಿ ಅಡಿಸಿ ಮಗನ ಅಂತೇಳಿ. ನನ್ನ ಮಾತ್ ಕೇಳಲಿಲ್ಲ ನೀನ ಹೊಂಬು ಶನಿ, ನನ್ನ ಮಾತ್ ಕೇಳಲಿಲ್ಲ ನೀನು. ನಿನ್ನೆ ನೀನು ನಿನ್ನ ಆಕಿ ಮಾತ್ ಕೇಳಿ ಅವನ್ ಕೈಯಾಗ ಕೊಟ್ಟಿ. ಐದ್ ಲಕ್ಷ ರೂಪಾಯಿ ನನ್ನ ಕೈಯಾಗ ಕೊಟ್ಟಿದ್ರ ಏನ್ ಬಾಳ ಅಂದ್ರ ಒಂದ್ ನೂರ್ ರೂಪಾಯಿ ತಗೊಂತಿದ್ನಪ್ಪ ಕುಡಿಯಾಕ. ಅಷ್ಟು ಏನ್ರ ತಗೊಂತಿದ್ನೇನು? ಉಸುಗು ಕಡಿ ಸಿಮಿಟ್ ಏನದಾವಲ್ಲ ಎಲ್ಲ ನಾನೇ ನೋಡ್ಕೊಂತಿದ್ದೆ. ಹಾ, ಅವ್ನ್ ಮುಂದೆ ನಿಂತ್ ಕಟ್ಸಾಕ್ ಹೇಳ್ತಿದ್ದೆ. ಅವನ್ ಕೈಯಾಗ ಕೊಟ್ರೆ ಆ ತಗೊಂಡ್ ಓಡೋಗ್ಯಾನ. ಮತ್ತ ಈಗ ಏನಾತೀಗ, ಹೆಂಗೀಗ ರೊಕ್ಕ ಹುಡ್ಕ ಬಗಿ ಹೆಂಗೀಗ? ಈಗ ಏನ್ ಮಾಡ್ತಿ ಈಗ?
ಯಾಕ ಹಿಂಗ ಬಿಟ್ರೆ ನಡೆಯಂಗಿಲ್ಲಕ್ಕ. ಅದು ಅಗ್ರಿಮೆಂಟ್ ಪೇಪರ್ ಐತಿ, ಸೋಮಣ್ಣನ್ ಕರ್ಕೊಂಡು ಒಂಚೂರ ಇದಕ್ ಹೋಗ್ಬರ್ತೇನೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೀಟ್ ಕೊಟ್ಟು ಬರ್ತೇನೆ. ಇಕ್ಕಿಯಿಂದನೇ ಇಷ್ಟೆಲ್ಲ ಆಗಿದ್ದು.
ಯವ್ವಾ! ಶಿವಲಿಂಗ ಸುಮ್ನಿರೆ. ನಾನೇನ್ ಮಾಡಿದ್ರಿ? ಎಲ್ಲ ರೇಣವ ಮಾಡಿದ್ದ. ನಾನೇನ್ ಮಾಡೇನಿ ಪಿಸ್ರಿ? ಬೇಷದ್ ಹೇಳ ನೀನು. ಅಲ್ಲ, ನೀನೇ ನೀ ಗೊತ್ತಾಗ್ಬೇಕು, ನಿನ್ ಮನಿ ವಿಚಾರ ನೀ ನೀ ವಿಚಾರ ಮಾಡ್ಬೇಕು. ಆ, ನಾ ಹೇಳ್ತೇನೆ, ನಾ ತಿನ್ನಂತ ತಿಂದು ಬಿಡ್ತೀಯನ? ಹಾಳದಕ್ಕೆ ಹಾಳದಕ್ಕೆ ಎಲ್ಲಿಂದ ಬಂದ್ ಜೋಡೋದೇನ ಮನಿ ಹಂಗಿರ್ಲಿ ಹಿಂಗಿರ್ಲಿ ಅದಾತು ಇದಾತು ಅಂತೆಲ್ಲ ಹೇಳ್ತಿದ್ದೆ. ಈ ಮೇಸ್ತ್ರಿ ಕೊಡ ಅಂದಿ, ನಾನ್ ನಿನ್ ಮಾತು ಕೇಳ್ಕೊಟ್ಬಿಟ್ಟೆ. ಈಗ ನೋಡಿ ನನ್ ಗಂಡನ ಕಡೆ ಬೂಟ್ಗಲ್ಲೇ ನಾವು ಒದಸ್ಕೊಳ್ಳೋ ಭಾಳ ಆಗೈತಿ. ನನ್ಗದೆಲ್ಲ ಗೊತ್ತಿಲ್ಲ, ಆ ಮೇಸ್ತ್ರಿ ಎಲ್ಲದನ್ನ ನೀನೇ ಹಿಡಿದು ಕೊಡ್ಬೇಕು. ಆ ನಡಕದಾರೇನ್ ಹಿಡಿದು ಕೊಡ್ತಾರನ? ನನ್ಗೇನ ತಲೆ ಕೆಟ್ಟದಂತ ಮಾಡಿ ಹೋಗ್ ಬೇಕಾದಕ್ಕೆ ಹುಡ್ಕೋಗ್, ರೊಕ್ಕ ತಗೊಂಡೋಗಿದ್ ನಿಂದ ನಂದ ರೊಕ್ಕ ತಗೊಂಡೋಗಿದ್ದು ನನ್ಗೇನ್ ಹರ್ಕತ್ ಬಿದ್ದೈತಿ ಹುಡ್ಕಾಕ. ಆ ಬೇಷದ್ ಹೇಳ ನೀನ್, ಯಾರ್ದಾರ ಮೇಲೆ ಯಾರ್ದಾರ ಹಾಕೊಂತ ಈಗ ಅದ ಚಲೋ ಆಗಿತ್ತಂದ್ರ ರೇಣವ್ವ ನಿನ್ನಿಂದ ಚಲೋ ಆತು ಅಂತ ಬರ್ತಿದ್ದೇನ? ಈಗ ರೊಕ್ಕ ತಗೊಂಡೋಗ್ಯಾನ ಅಂತೇಳಿ ಬಂದ್ಬಿಟ್ಟಿಯಲ್ಲ ನನಗೆ ಹೇಳಾಕ. ಬೇಷದಿ ನೀನು. ಈಗ ಆತ ಮಾಡುವತ್ನಾಗ ಇಬ್ರು ಸೇರೆ ಮಾಡಿರಿ ಮಣ್ ತಿನ್ನು ಕೆಲ್ಸನ, ಈಗ ಬಿಡ್ರಿ ಇಂಥವೆಲ್ಲ ಒಬ್ರಿಗೊಬ್ರು ದೂರ್ಕೊಳ್ಳೋದನ್ನ. ಅದೇನೋ ಅಂತಾರಲ್ಲ, ಏನಾತ ಏನಂತ ನೋಡಾಕ್ ಬಂದ್ರ ಬರಿದಿ ಮಕ್ಕಳು ನಿನಗ ನಿನ್ ಹೊಲಸ್ ಗುಣಕ ಹಿಂಗಾಗಿರೋದು. ನಿನ್ನೆ ಗಣಪನ್ ಬಿಡ ಬೇಡ ಅಂತೇಳಿ ನಿನ್ ಗಂಡ ಜಗಳ ತೆಗೆದಿದ್ದೆ ಅಂತಲ್ಲ, ಆ ನಮ್ಗೆಲ್ಲ ಕೆ ಬಾವಿ ಕಡೆ ಬಂದ್ ನಿನ್ ಗಂಡ ಹೇಳ್ಯಾನ, ಅದಕ್ಕ ಅದಕ್ಕ ಹಿಂಗಾಗಿರೋದು. ಆಗ್ಲೋಗ ಆಗ್ಲೋಗ ಬಗೆಹರಿಸ್ಕೊಳ್ಳೋದು ನನಗೆ ಗೊತ್ತೈತಿ.
ಯಾಕ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬರ್ತೇನೆ ವಾ.
ಅಲ್ಲ.
ನಾನು ಬರ್ಲೆ?
ಯಾಕ ಇಲ್ಲಿ ವಾಲಾಡಿದ್ ಸಾಲ್ದ ಅಲ್ಲಿ ಹೋಗಿ ಒಂದಿಟ್ಟು ತೇಲಾಡ್ಬೇಕನ? ಆ ಕುಡುಕು ಮೂಳಿ ನಿಂದ್ರ ಚಂದಾಗಿ ಇಲ್ಲೇ ನಿಂದ್ರಾಕ್ ಬರ್ವಲ್ತೀನಿ. ಪೊಲೀಸ್ ಸ್ಟೇಷನ್ ಹೋಗಿ ಉಳ್ಳಾಡಕತ್ತಿ ಅಂದ್ರೆ ಪೊಲೀಸರು ಬಡಿಗೆ ಹಾಕಿ ತುರುಕ್ತಾರ ನೋಡು, ಮಾರಿ ಕೆತ್ತೊಂದ್ ಕೊಟ್ಟು ಕಳಿಸ್ತಾರ ಮತ್ತ.
ನಿನ್ನವನ ನಾ ಹುಡುಗಿ ಬಿದ್ಕೊಂಡು ಹೋಗು.
ಐದು ಲಕ್ಷ ಯವ್ವ ದೇವ್ರೇ. ಸಮಾಧಾನ ಮಾಡ್ಕೋ, ಇಲ್ಲಿ ನಿಂತ ಹತ್ತೆ ನಗ್ಪಾಟ್ಲಾ ಬೇಡ. ನಡಿ ಮನಿ ನಡಿ, ಬರ್ತಾ ನಡಿ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಹೋಗ್ಯಾನಲ್ಲ, ಬರ್ತತ್ ಹೋಗಿ ಸಿಗ್ತತ್ ರೊಕ್ಕ, ಎಲ್ಲಿ ಹೋಗುದಿಲ್ಲ. ಕಷ್ಟಪಟ್ಟು ದುಡಿದ್ ರೊಕ್ಕ ಹರಾಮದ್ ರೊಕ್ಕ ಅಲ್ಲ, ಎಲ್ಲಾರು ಹೋಗಾಕ ದೇವ್ರಿಗೂ ಗೊತ್ತಿರ್ತೈತಿ ದುಡಿದ್ ರೊಕ್ಕ ಯಾವತ್ತೂ ಅನ್ಯಾಯ ಆಗೋದಿಲ್ಲ. ಏನ ನಡಿ ನಡಿ, ಈಗ ಅದ್ನ ಯಾಕೆ ಯೋಚನೆ ಮಾಡ್ತಿ? ದುಡಿದ್ ರೊಕ್ಕ ನಡಿ, ಯವ್ವ ದೇವ್ರ ಕೈ ಬಿಡೋದಿಲ್ಲ, ಒಳ್ಳೇದಾಕತ್ ನಡಿ. ಗಣಪಗ ಬೇಡ್ಕೊ ನಡಿ, ಕಾಲ್ ಹಿಡಿ ನಡಿ. ಅಯ್ಯೋ ದೇವ್ರೇ, ನಾನೇನ್ ಅಂದಿಲ್ಲವ್ವ, ಒಂದ್ ಮಾತ ಇದಕ್ಕೆ ಹಿಂಗಾಗದ. ಅಯ್ಯೋ ಹ್ಞೂ ಏನ್ ಮಾಡಕ್ ಆಗಲ್ಲ ಈಗ, ಆಗದ ಆಗಿ ಹೋಗೈತಿ. ಹಿಂಗಾತು ಹಿಂಗಾತು ಅಂತ ಕುಂತ್ರ ಬರ್ತತೇನ ಹೇಳಿ ನೀನ ನೋಡೋಣ. ಹ್ಮ್ ನಡಿ ನಡಿ. ನನ್ ಮಗಳಿಗೆ ಬಾಗ್ಲ ಕುಂದ್ರಸಕ್ ಬಾ ಅಂದಿದ್ನ್ಯವ್ವ, ಈಗ ಬಂದ್ಲಂದ್ರೆ ಏನ್ ಮಾಡ್ಲಿ ಬೇ ಯವ್ವ? ಅಲ್ಲ ಅಲ್ಲೇ ಬೀಗ್ರ ಸರಿ ಸಮ ಮನಿ ಕಟ್ಕೊಂಡು ಚಂದ ಇರ್ಬೇಕಂತ ವಿಚಾರ ಮಾಡಿದ್ದೆ, ಈಗೆಲ್ಲ ಕುಡಿ ಹಾಳಾಗೋತಲ್ಲ ಯವ್ವ. ಜಯಿ ಜಯಿ, ಅಯ್ಯಯ್ಯವ್ವ, ಪಾರಕ್ ಬಂದಾಳಲ್ಲ ಯವ್ವ ಬಡ್ಡಿ ಕೇಳಾಕ. ಇಲ್ಲೇ ಇದ್ನಿ ಅಂದ್ರೆ ನನ್ನ ಜೀವನ ತಿಂತಾಳ. ಮೊದಲೇ ಕಾಡ್ಸಾಕತ್ತೇನಿ, ಒಂದೂವರೆ ತಿಂಗಳಾತು, ಇನ್ನ ಬಡ್ಡಿ ಕೊಟ್ಟಿಲ್ಲ ಏನಿಲ್ಲ. ಈಗ ನನ್ನ ಕೇಳ್ತಾಳ, ಮೊದ್ಲು ಇಲ್ಲಿಂದ ಹೋಗ್ಬೇಕು. ಕಲಿ ಕಲಿ ಲೇ, ನನಗೆ ಗೊತ್ತಾಯ್ತ್ಲೇ, ನೋಡಿ ನೋಡ್ಲಾರ್ದಂಗ ಹೊಂಟಿಯೇನ? ಅಯ್ಯಯ್ಯಪ್ಪ, ನೋಡೇ ಬಿಟ್ಲು, ಈಗ ಹೋದ್ರ ಬಿಡಲ್ಲ. <laughs> ಯಾ ಯಾರು? ಓ ಪಾರಕ್ಕ, ಹೋಗ ಯವ್ವ, ನೋಡಿ ನೋಡ್ಲಾರ್ದಂಗೆ ಯಾಕೆ ಹೋಲಿ? ನೋಡಿ ನೋಡ್ಲಾರ್ದಂಗೆ ಹೋಕೇನೆ ನಾನು ಅಂದೇವೋ. ನಾನು ಅರ್ಜೆಂಟ್ ಒಬ್ರಿಗೆ ಜಂಪರ್ ಕೊಟ್ಟಿದ್ಲ ಆಕಿ, ಹೊಲ್ದಿದ್ದೆ, ತಗೊಂಡೋಗ್ಯಾಳ, ರೊಕ್ಕನ ಕೊಟ್ಟಿಲ್ಲ, ಅದನ್ನ ಕೇಳಾಕ್ ಹೊಂಟಿದ್ದೆ. ನನಗೆಲ್ಲ ಗೊತ್ತೈತಿ ನಿಮ್ ಕಳ್ಳಕಂತ್ರಿ ಆಟ. ಬಡ್ಡಿ ಕೊಡ್ತೀರೇ ಇಲ್ಲ ನಂದು? ಜಯಿ, ಬಡ್ಡಿ ಕೊಟ್ಟಿಲ್ಲ ನೀವು. ಇಬ್ರು ಸೇರಿ ಒಂದು ಅರ್ಬಿ ಅಂಗಡಿ ದಂಧೆ ಮಾಡಾಕತ್ತೀವಿ, ವ್ಯಾಪಾರನೇ ಭಾಳ ಇಲ್ಲ ಪಾರಕ, ನಾವರ ಏನ್ ಮಾಡಣ ಹೇಳ. ಹ್ಮ್ ಹಂಗಾಗಿ ಫಜೀತಿ ಆಗ್ಬಿಟ್ಟತಿ. ಇದೆಲ್ಲ ನನ್ನ ಮುಂದೆ ಹೇಳ್ಬೇಡವ, ನೀವು ಏನ್ ವ್ಯಾಪಾರ ಮಾಡ್ತೀರಿ ಅಂತ ಕೇಳಿ ನಾನು ನಿಮ್ಗೆ ಸಾಲ ಕೊಟ್ಟಿಲ್ಲ. ಏನ ನೀವು ಸಾಲ ಕೇಳಿದ್ರಿ ನಾ ಕೊಟ್ಟೇನೆ, ನನಗೆ ರೊಕ್ಕ ಬೇಕು. ಅಲ್ಲ ಗಿರ್ಜಿ ಕಡೆ ಒಂದ್ ಲಕ್ಷ ರೂಪಾಯಿ ಸಾಲ ಇಸ್ಕೊಂಡು ನಾನು ನಿಂಗೆ ಕೊಟ್ಟಿರೋದು. ಏನ ಬಡ್ಡಿ ಆಸೆಕ ನೋಡಿದ್ರೆ ಒಂದ್ ರೂಪಾಯಿ ಬಡ್ಡಿ ಕೊಡವಲ್ರಿ ನೀವು. ಗಿರ್ಜಿಗೆ ಎರಡು ತಿಂಗಳ ಮಟ್ಟಿಗೆ ಅಂತ ಹೇಳಿದ್ದೆ, ಈ ಗಿರ್ಜಿಗೆ ನಾ ಹೆಂಗ್ ಕೊಡ್ಲಿ? ನಾವೇನ್ ಮಾಡೋದ ಯವ್ವ, ನಾವೇನ್ ನೀನು ಕೊಡಬಾರ್ದಂತೇವನ? ಬ ರೊಕ್ಕ ಇಲ್ಲ ನಮ್ಮ ಕಡೆ ಈಗ ಸದ್ಯಕ್ಕೆ, ಬೇಜಾರು ಮಾಡ್ಕೋಬೇಡ್ರಿ. ಅಲ್ಲ ಪರಕ, ನಾವು ಕೊಟ್ರು ಬಡ್ಡಿ ಏಟ್ ಕೊಡ್ತೇವಿ? ಆ ಒಂದು ನಮ್ದು ರೊಕ್ಕದ್ದು ಒಂದೊಂದು ಲಕ್ಷ ರೂಪಾಯ್ದು ಎಷ್ಟೈತೆ ಅಷ್ಟು ಕೊಡ್ತೇವಿ. ನೀನು ಅಲ್ಲೊಂದು ಲಕ್ಷ ರೂಪಾಯಿ ಇಸ್ಕೊಂಬಂದು ಕೊಟ್ಟಿ ಅಂದ್ರೆ ಅವ್ರಿಗೆ ನೀ ಕೊಡ್ಬೇಕವ? ಅದು ನನಗೂ ಗೊತ್ತು ಏನು ಕೊಡ್ಬೇಕನ್ನೋದು. ಆದ್ರೆ ನಾನು ಬೇರೆ ಯಾವಾರ ಇಟ್ಕೊಂಡಿದ್ದೆ ತಗೋ, ಐದು ಪರ್ಸೆಂಟ್ ಹಂಗಂದ್ರೆ ಐದೈದು ಸಾವಿರ ನೀವು ಕೊಡ್ತೀರಲ್ಲ, ಅಲ್ಲಿ ಒಂದ್ ಕಡೆ ರೊಕ್ಕ ಕಟ್ಟೋದಿತ್ತು ನಂದು ಫೈನಾನ್ಸ್ನಾಗ, ತೆಗಿಸಿ ಅಲ್ಲಿ ಒಂದು ಲಕ್ಷ ರೂಪಾಯಿ ಹತ್ತು ಸಾವಿರ ರೂಪಾಯಿ ಸ್ಟಾರ್ಟಿಂಗ್ ಕಟ್ಟಿದ್ರೆ ಅವರು ಒಂದು ಲಕ್ಷ ರೂಪಾಯಿ ಕೊಡ್ತಾರೆ, ತಿಂಗಳ ತಿಂಗಳ ಕಟ್ಕೊಂತ ಹೋಗೋದದು. ಅದೇನು ಬಡ್ಡಿ ಭಾಳ ಇಲ್ಲ, ಒಂದೇ ರೂಪಾಯಿ ಎರಡು ರೂಪಾಯಿದಂಗೆ ಕೊಟ್ಟಿದ್ರು ಅವರು. ಒಟ್ಟು ಎಲ್ಲ ಕೂಡ್ಸೆ ಇಲ್ಲಿ ಬಡ್ಡಿ ಇಲ್ದಂಗೆ ರೊಕ್ಕ ಹಾಕಿತ್ತು, ಅಲ್ಲಿ ಅಷ್ಟು ಕೊಟ್ಟು ಮುಟ್ಟಿಸನ ಹಿಂಗೆ ಲೆಕ್ಕ ಹಾಕಿದ್ದೆ ನಾನು. ನೀವು ಹತ್ತು ಸಾವಿರ ರೂಪಾಯಿ ಕೊಡೋವಲ್ರಲ್ಲ, ನಿಂದ ಐದು ಸಾವಿರ ರೂಪಾಯಿ ನಿಂದ ಐದು ಸಾವಿರ ರೂಪಾಯಿ ಕೊಟ್ಟರೆ ಚಲೋ ಆಕಿತ್ತು. ಈಗ ಸದ್ಯಕ್ಕಿಲ್ಲವ, ಬೇಜಾರು ಮಾಡ್ಕೊಬೇಡ ಪಾರಕ್ಕ. ಏನು ಕೊಡ್ತೀನಿ ಕೊಡ್ತೀನವ.
ಇದು ನೋಡು ಸರಿ ಇಲ್ಲ, ಹೇಳಾಕತ್ತೀನಿ ಕೇಳ. ರೊಕ್ಕ ಮಾತ್ರ ನಾಳೆ ನನಗೆ ಬೇಕು ಎಷ್ಟೊತ್ತಿದ್ರು. ಹ್ಞೂನ, ನಾಳೆ ಆಗಲ್ಲ ನಾಡ್ದು ಕೊಡ್ತೀವಿ. ಅಂದ್ರೆ ಒಂದು ಯಾವ್ದಾರ ರೊಕ್ಕ ಬರೋದೈತಿ, ಕೇಳ್ತೀನಿ ನನ್ನ ಗಂಡಗ, ಕೇಳಿ ನಾಳೆ ಆಗಲ್ಲ ನಾಡ್ದು ಕೊಡ್ತೀನಿ ನಿನ್ನ ರೊಕ್ಕ. ಕೊಡ್ಲಿಲ್ಲ ಅಂದ್ರೆ ಐತೆ ಅವಾಗ ನಿಮ್ಗೆ. ನಮ್ಗೆ ಅಸಲು ಕೊಟ್ಬಿಟ್ರವ ಸುಮ್ಮನೆ ನೀವು, ನಮ್ಗೆ ಇದು ಕಿರಿಕಿರಿನ ಬೇಡ ತಗ. ಎರಡು ತಿಂಗಳದ ಬಡ್ಡಿ ಅಸಲು ಎರಡು ಬೇಕಾ ಮತ್ತೆ ಹೇಳಾಕತ್ತೇನೆ ನಾನು, ಕೊಟ್ರೆ ಅಸಲು. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು? ನಶೀಬ್ ಬಿಡವ ನಿಂದ ನೋಡು, ಆರಾಮಾಗಿ ಹೋಟೆಲ್ ಮಾಡಿ ಸೆಟ್ಲ್ ಆಗಿಬಿಟ್ಟಿ. ಮತ್ತೆ ಏನ್ ಮಾಡ್ಬೇಕು? ಪಾರ್ಟ್ನರ್ಶಿಪ್ ದಂಧೆ ನಡೆದಲ್ಲ, ಗೊತ್ತಾತ್ ನನಗೂ. ಅದಕ್ಕೆ ಈ ರಾಡಿನ ಬೇಡ, ಇದು ಹೊಲಸ್ ಸತ್ತಾಗ ಅಂತೇಳಿ ಸುಮ್ಮನೆ ನಮ್ಮ ಪಾಡಿ ನಾವು ಮಾಡ್ಕೊಂಡು ಹೊಂಟೇವಿ ನೋಡು. ಮಳೆಗಾಲ ಹತ್ತಿದ್ದಕ್ಕೂ ನಾವು ಬಿಸ್ನೆಸ್ ಚಾಲು ಮಾಡಿದ್ದಕ್ಕೂ ಏನ್ ಸಂಜೆಗ್ ಬಜಿ ಮಿರ್ಚಿ ತಿಂತಾರ ಒಂದ್ ಬರ ಅಂದ್ರ ಬಜಿ ಮಿರ್ಚಿ ಗಿರ್ಮಿಟ್ಟಿ, ಬಜಿ ಮಿರ್ಚಿ ಗಿರ್ಮಿಟ್ಟಿ ಚಾ, ಎರಡೆರಡು ಥರ್ಮಸ್ ಚಾ, ಮಸ್ತ್ ವ್ಯಾಪಾರ ಆಗತೈತಿ. ನಾನು ನನ್ನ ಗಂಡ ಕೈ ಪುರ್ಸತ್ತಿರೋದಿಲ್ಲ ನೋಡ್ ನಮ್ಮಿಬ್ರದು. ಕರೆನವ ಇವ. ಅದಕ್ಕೆ ಊರಾನ್ಗಿಲ್ಲ ಮಾತಾಡಕ್ ಪುರ್ಸತ್ತಿರಂಗಿಲ್ಲ, ಯಾರ್ ಚಾಡ ಆಡ್ಕೊಳಕ್ ಪುರ್ಸತ್ತಿರೋದಿಲ್ಲ. ಏನ ಯಾರ ಕಡೆ ನಾವ್ ಯಾಕೆ ಬಡ್ಡಿ ಹೆಂಗ್ ಕೇಳ್ಬೇಕು? ರೇಣ ಒಂದ್ ಕಡೆ ಇಸ್ಕೊಂಡೇವಿ, ರೇಣವು ಕರೆಕ್ಟ್ ಕೊಡಕತ್ತೀವಿ. ಆರ್ ತಿಂಗಳ ಮಟ್ಟಿಗೆ ಅಂತ ಕೇಳಿ ಇಸ್ಕೊಂಡಿದ್ವಿ. ಈಗ ಒಂದ್ ಎರಡ್ ತಿಂಗಳ ಆಗೈತಿ ಆಗೈತಿ ಇನ್ನೊಂದ್ ನಾಲ್ಕು ತಿಂಗಳ ಹೆಂಗಾರ ಮಾಡಿ ರೊಕ್ಕ ಜೋಡಿಸಿ ಅವ್ರವ್ರಿಗೆ ಅಸಲು ಕೊಟ್ವಿ ಅಂದ್ರೆ ಚೇಂತಿ ಬಿಡ್ತತಿ. ಪಾಪ ಸೋಮಣ್ಣ ಕೇ ಸುಳ್ಳಲ್ಲ, ಕಿರಿಕಿರಿ ಮಾಡೋದಿಲ್ಲ ಮನುಷ್ಯ ಬಂಗಾರದಂತವ ಯವ್ವ. ಥೋ, ನಾವು ಸೋಮಣ್ಣನ ಕಡೆಯಾರ ಇಲ್ಲ ಗಿರ್ಜಿ ಗಣ್ಣನ ಕಡೆಯಾರ ಗಿರ್ಜಿ ಕಡೆಯಾರ ಇಸ್ಕೋಬೇಕಿತ್ತು. ಈ ಹಾಳಾದ ಪಾರಕ್ಕನ ಕಡೆ ಇಸ್ಕೊಂಡ್ವಿ, ಐದು ಪರ್ಸೆಂಟ್ ಬಡ್ಡಿ ಕೊಟ್ಟಾಳ ಗೊತ್ತನು. ಹೌದು, ನಿನಗೆ ಸೋಮಣ್ಣ ಎಷ್ಟು ಕೊಟ್ಟನ? ಅಯ್ಯೋ ಪಾಪ, ಬಡ್ಡಿನೇ ಬೇಡ ಅಂದವ. ಇವ್ರು ಮತ್ತೆ ಹಂಗಲ್ಲ ಸರಿ ಅನ್ಸಲ್ಲಪ್ಪ, ರೊಕ್ಕ ಬಡ್ಡಿ ಹಂಗ ತಾಮ್ರ ದುಡ್ಡು ತಾಯಿ ಮಕ್ಕಳು ಕೆಡಿಸ್ತಾವು, ನೀನು ಪಾಪ ಯಾರಿಗಾರ ಬಡ್ಡಿ ಹಂಗ್ ಬಿಡ್ತಿರ್ತಿ, ಅದ್ಯಾಂಕ ನನಗೆ ಹಂಗ ಕೊಡ್ತಿ ಅಂತೇಳಿ ಏನ ಎರಡು ರೂಪಾಯ್ದಂಗೆ ಕೊಟ್ಟಾರಂತೆ ಪಾಪ. ಅಯ್ಯೋ ದೇವ್ರೇ, ನೋಡ ಜಯಿ, ಎರಡು ರೂಪಾಯ್ದಂಗಂದ್ರ ಈಕೀಗ ಐದು ಸಾವಿರ ಕೊಡ್ಬೇಕು ನಾವು. ಐದು ಐದು ರೂಪಾಯ್ದಂಗ ಮೂರು ರೂಪಾಯಿ ನಮಗೆ ಉಳಿತಿತ್ತಲ್ಲ ಜಯಿ. ಹ್ಮ್ ನಾ ಬರ್ತೇನವ, ಹೊತ್ತಾತ. ಅಲ್ಲ ಯವ್ವ, ಈಗೇನು ಮುಕ್ಕಳರೆ ದುಡಿಯಾಕತ್ತಿ? ಗ್ಯಾಸಿನ ಮ್ಯಾಗ ಮಾಡ್ಕೋಬೇಕು ಬೇಡ, ಕಟ್ಟಿಗೆ ಹರ್ಸಕ್ ಹೋಗಿದ್ದೆ? ಅಯ್ಯಯ್ಯವ್ವ, ಎಲ್ಲ ಗ್ಯಾಸಿನ ಮ್ಯಾಗ ಮಾಡಾಕತ್ರ ನಮ್ಮ ಹಳ್ಳಿ ಮಂದಿ ಪುರಟಿಗೆ ನೀವು. ದಿವ್ಸಕ್ಕ ಎರಡು ಹೊತ್ತು ರೊಟ್ಟಿ ಬೇಕು. ಸಿಟೇನ್ ಮಂದಿ ಆದ್ರ ಹಂಗಲ್ಲವ, ಏನ್ ಬೆಳಿಗ್ಗೆ ಒಂದ್ ಅನ್ನ ಸಾರು ಕುದಿಸ್ಕೊತಾವು, ಮಧ್ಯಾಹ್ನಕ್ಕೊಂದನ್ನ ಬೆಳಿಗ್ಗೆ ಒಂದ್ ಇಡ್ಲೆ ದೋಸೆ ಪಡ್ಡ ಮಾಡ್ಕೋತಾವು, ಇನ್ನ ಮಧ್ಯಾಹ್ನಕ್ಕೆ ಅನ್ನ ಸಾರು ನಡಿತೈತಿ, ರಾತ್ರಿಗೆ ಒಂದ್ ಚಪಾತಿ ಗಿಪಾತಿ ಅನ್ನ ಸಾರು ಮಾಡ್ಕೋತಾವು ನಡಿತೈತಿ. ನಮ್ದು ಹಂಗಲ್ಲ, ಬಿಸಿ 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 ರೊಟ್ಟಿ ಬೆಳಿಗ್ಗೆ ಆಗ್ಬೇಕು, ಮಧ್ಯಾಹ್ನ ಆಗ್ಬೇಕು, ಸಂಜೆಗೂ ಆಗ್ಬೇಕು. ಹಾ, ನೀರ್ ಕಾಯ್ಬೇಕು. ಅವ್ರಂಗೆ ನಮ್ದು ಅದು ಎಂತದ ಎಂತದ ಇರ್ತತಲ್ಲ, ಬಚ್ಚಲಾಗ ನೀರ್ ಕಾದ್ ಬರ್ತಾವಲ್ಲ, ಅದೆಲ್ಲ ಬರ್ತಾವ, ನೀರ್ ಕಾಸ್ಕೋಬೇಕು. ಅಯ್ಯೋ ಒಂದ ಎರಡ ರಾಡಿ, ಆ ಅದಕ್ಕೆ ಇಪ್ಪತ್ತು ಸಲ ಚಾ ಆಗ್ಬೇಕು. ಅವ್ರಂಗ ಮೂರ ಹೊತ್ತು ಚಾ ಕುಡಿತೀವಿ ಇಲ್ಲ, ಇಪ್ಪತ್ತು ಸಲ ಚಾ ಆಗ್ಬೇಕು, ಉಂಡಿಂದೊಮ್ಮೆ ಎದ್ದಿಂದೊಮ್ಮೆ ಬಿದ್ದಿಂದೊಮ್ಮೆ ಮಕ್ಕಳು ಹೊತ್ನ್ಯಾಗೊಮ್ಮೆ ಅಂತೇಳಿ. ಅದಕ್ಕೆ ನಮ್ಗೆ ಎಷ್ಟೊತ್ತಿದ್ರು ಒಲಿನ ಪರಟಿಗೆ ಆಗದ, ಅನ್ನದ ಕುಕ್ಕರ್ ಒಲಿ ಮ್ಯಾಗ ಗಾವ್ ಆಗೋದಿಲ್ಲ ಅಂತೇಳಿ ಗ್ಯಾಸಿನ ಮ್ಯಾಗ ಇಡ್ತಾನೆ. ನಾಷ್ಟ ಒಂದು ಇದ್ರ ಮ್ಯಾಗ ಮಾಡ್ಕೋತೀನಿ, ಚಾಪ ಸಣ್ಣ ಪುಟ್ಟ ದಬರೆಲ್ಲ ಅವು ಹಂಗಾಗಿ ಇದ್ರ ಮ್ಯಾಗ ಮಾಡ್ಕೋತೀನಿ. ರೊಟ್ಟಿ ಚಪಾತಿ ಬ್ಯಾಳಿ ಕುದ್ಸಾಕಿಟ್ರೆ, ಆಮ್ಯಾಗ ಏನದು ನೀರು ಕಾಸಕ್ಕಿಟ್ರೆ, ಇವೆಲ್ಲ ಅಲ್ಲೇ ಒಲಿ ಮ್ಯಾಗ ಮಾಡ್ತೇನೆ. ಬರ್ತೇನೆ ತೋರ್ವ, ಹೊತ್ತಾತ, ಖಾಲಿ ಇಲ್ಲ ನಾನು, ಊರು ಬೆಂಡ್ಲಿ ಖಾಲಿ ಇಲ್ಲ ನಾನಂತ. ನಾವು ಹೊಕ್ಕೇವಿ ಈಗ, ನಮ್ದು ಕೆಲಸ ಐತಿ. ನಡಿಯವ್ವ ಹೋಗನ್, ಹೊತ್ತಾತ. ಇದೇನ್ ನಮ್ಮ ಅರ್ಬಿ ಅಂಗಡಿ ವ್ಯಾಪಾರ ಆಗವಲ್ತಲ್ಲ, ನಾಳೆ ಬಿಟ್ಟು ನಾಡ್ದು ಕೊಡ್ತೇನಂತ ಏನೋ ಅಂದ್ಬಿಟ್ಟೆ, ಎಲ್ಲಿದ್ ಕೊಡೋದ ಏನ್ ಆಕಿಗೆ?